ಗೋಕುಂಟೆಯನ್ನ ಕ್ರೀಡಾಂಗಣ ಮಾಡುವುದಾಗಿ ನಂಬಿಸಿ ಅಕ್ರಮ ಖಾತೆ ಮಾಡಿಕೊಂಡಿರುವ ಉಪಾಧ್ಯಕ್ಷ ಯಲ್ಲಪ್ಪ ಅವರ ವಿರುದ್ಧ ಆಕ್ರೋಶ ಹೊರಹಾಕಿರುವ ಗ್ರಾಮಸ್ಥರು. ಸುಮಾರು ವರ್ಷಗಳ ಗೋಕುಂಟೆ ಗ್ರಾಮದ ಸ್ವತ್ತ ಅಥವಾ ಮಣ್ಣು ಮುಚ್ಚಿರುವವರ ಸ್ವತ್ತ? ಹೌದು, ಗ್ರಾಮಗಳನ್ನು ಉದ್ಧಾರ ಮಾಡುವ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರೇ ಗ್ರಾಮಕ್ಕೆ ಸೇರಿದ ಜಾಗವನ್ನ ಕಬಳಿಕೆ ಮಾಡಲು ಮುಂದಾದರೆ ಇನ್ನು ಗ್ರಾಮ ಉದ್ಧಾರ ಆಗುವುದಾದರೂ ಹೇಗೆ? ಗೋಕುಂಟೆ ಪರಿಸ್ಥಿತಿ ಏನಿದು, ಇದೇನಿದು? ಈ ಕೂಡಲೇ ಈ ಜಾಗವನ್ನು ಕ್ರೀಡಾಂಗಣಕ್ಕೆ ಮೀಸಲಿಡಲು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಗೋಕುಂಟೆ ಜಾಗದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಯಲ್ಲಪ್ಪ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು ತಮ್ಮ ಪತ್ನಿ ಹೆಸರಿಗೆ ಖಾತೆ ಮಾಡಿಸಿಕೊಂಡು ಅಧಿಕಾರ ದರ್ಪವನ್ನ ತೋರ್ತಾ ಇರುವುದನ್ನ ಖಂಡಿಸಿ ಕೂಡಗಲ್ಲು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಘಟ್ಟ ಕಾಮದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೂಡಗಲ್ಲು ಗ್ರಾಮದಲ್ಲಿ ಹಿಂದೆ ಇದ್ದ ಗೋಕುಂಟೆ ಇದನ್ನ ಹಾಲಿ ಉಪಾಧ್ಯಕ್ಷ ಯಲ್ಲಪ್ಪ ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಈ ಜಾಗದಲ್ಲಿ ಮಣ್ಣನ್ನ ಹಾಕಿ ಸಮತಟ್ಟುಗೊಳಿಸಿದ್ದು ಇದೀಗ ಗ್ರಾಮದ ಯುವಕರು ವಾಲಿಬಾಲ್ ಕ್ರೀಡಾಂಗಣವಾಗಿ ಉಪಯೋಗಿಸಿಕೊಳ್ತಾ ಇದ್ದಾರೆ. ಇನ್ನು ಈ ಜಾಗವನ್ನು ಗ್ರಾಮದ ಯುವಕರಿಗೆ, ಮಕ್ಕಳಿಗೆ ಉದ್ಯಾನವನಕ್ಕಾಗಿ ಉಪಯೋಗಿಸಿಕೊಳ್ಳಲು ಗ್ರಾಮ ಪಂಚಾಯಿತಿ ಮಂಜೂರು ಮಾಡಬೇಕು ಅಂತ ಗ್ರಾಮದ ಮುಖಂಡ ಕೂಡಕಲ್ಲು ಬಾಬು ನೇತೃತ್ವದಲ್ಲಿ ಗ್ರಾಮಸ್ಥರು ಒತ್ತಾಯಿಸಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಯಲ್ಲಪ್ಪ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಈ ಗೋಕುಂಟೆ ಪ್ರದೇಶವನ್ನ ಗ್ರಾಮದ ಉದ್ಯಾನ ಕ್ರೀಡಾಂಗಣಕ್ಕಾಗಿ ಮೀಸಲಿಟ್ಟು ಮಂಜೂರು ಮಾಡಬೇಕು. ಇಲ್ಲದೆ ಹೋದಲ್ಲಿ ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ಉಗ್ರವಾದ ಹೋರಾಟ ನಡೆಸಲಾಗುತ್ತೆ. ಈಗಾಗಲೇ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ತಮ್ಮ ಪತ್ನಿ ನಾಗಮ್ಮ ಹೆಸರಿಗೆ ಖಾತೆ ಮಾಡಿಸಿಕೊಂಡಿದ್ದು ಅದನ್ನು ಕೂಡಲೇ ರದ್ದುಪಡಿಸಬೇಕು ಅಂತಲೂ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡ ಕೂಡಗಲ್ಲು ಬಾಬು, ಪುನೀತ್ ರೆಡ್ಡಿ, ನವೀನ್ ರೆಡ್ಡಿ, ನಂದಕುಮಾರ್, ತ್ಯಾಗರಾಜ್, ರಮೇಶ್, ಸುಧಾಕರ್, ಲಕ್ಷ್ಮೀಪತಿ, ಶಿವಕುಮಾರ್, ವಿನೋದ್, ಆಕಾಶ್, ಅಕ್ಷಯ್ ಹಾಗೂ ಅನೇಕ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ದೀಪಕ್ ವಿ, ಮುಖ್ಯ ವ್ಯವಸ್ಥಾಪಕ ನಿರ್ದೇಶಕರು, D S twenty four news Kannada channel. ಇದು ದಿನ ಸಮಾಚಾರಗಳ ಸುದ್ದಿವಾಹಿನಿ.
ಇದು ಇದು ಗೋಕುಂಟೆ ಅಂತ ಇತ್ತು. ಇದು ರಾಜರ ಕಾಲದಿಂದ ಇದ್ದಿದ್ದು ಗೋಕುಂಟೆನೆ. ಇವಾಗ ಯಲ್ಲಪ್ಪನವರು ಬಂದ್ಬಿಟ್ಟು ದೌರ್ಜನ್ಯವಾಗಿ ಇದನ್ನು ಮುಚ್ಚಿ ಅವ್ರ ಹೆಸರಿಗೆ ಖಾತೆ ಮಾಡ್ಕೊತಾ ಇದ್ದಾರೆ. ಅದನ್ನು ಮೊದಲು ಯಾವ ಥರ ಇತ್ತು ಆ ಥರ ಮಾಡಿಕೊಡ್ಬೇಕಂತ ನಾವು ಪಂಚಾಯತಿಯಲ್ಲೂ ಲೆಟ್ರ್ ಕೊಟ್ಟಿದ್ದೀವಿ, ಇ ಒ ಆಫೀಸಲ್ಲೂ ಲೆಟ್ರ್ ಕೊಟ್ಟಿದ್ದೀವಿ. ಅವರು ಇನ್ನು ಫರ್ದರ್ ಏನು ಆಕ್ಷನ್ ತಗೊತಾ ಇಲ್ಲ ಅವರು.
ಇದರಿಂದ ನಮ್ಮ ಮನೆ ಮನೆಯಲ್ಲಿ ನೂರು
ಗುಡಿಸಲು ಮನೆ,
ಗುಡಿಸಲು ಮನೆಗೆ ಬಂದು ನೀರು ತುಂಬ್ತಾ ಇತ್ತು.
ಗುಡಿಸಲು ಮನೆಯಲ್ಲಿ ನೀರು ನುಗ್ಗಿ ತುಂಬ್ತಾ ಇತ್ತು. ಆ ಆ ಕುಂಟೆಯನ್ನು ಇವಾಗ ಓಪನ್ ಮಾಡಲಾಗಬೇಕು.
ಕುಂಟೆಯನ್ನು ತೆರವುಗೊಳಿಸ್ಬೇಕು.
ನಮ್ಗೆ ಇವಾಗ ಗ್ರೌಂಡ್ ಮಾಡಿದ್ದಾರೆ, ಕ್ರೀಡಾಂಗ ಮಾಡಿದ್ದಾರೆ. ಅದೇ ಪ್ರಕಾರವಾಗಿ ಪಂಚಾಯತಿ ಕಡೆಯಿಂದ ಈ ಗೌರ್ಮೆಂಟ್ ಜಾಗ, ಈ ಕುಂಟೆ ಜಾಗ ಎಷ್ಟಿದೆಯೋ ಅಷ್ಟು ಚಕ್ಬಂದಿ ಮಾಡಿಕೊಟ್ರೆ ಸಾಕು ನಮಗೆ.
ಸರ್ವೆ ಮಾಡಿಸಿ ಸರ್ವೆ ಮಾಡಿಸಿ ಗ್ರೌಂಡ್ ಮಾಡಿಕೊಡ್ಬೇಕಂತ ನಮ್ಮಲ್ಲಿ ಇದು.
ಗೋಕುಂಟೆ ಅಂತಿತ್ತು. ದನ, ಕುರಿ, ಮೇಕೆ ಪ್ರತಿಯೊಂದು ಮೂಗ್ಜೀವಿಗಳು ಇಲ್ಲಿ ಬಂದು ನೀರು ಕುಡ್ಕೊಂಡು ಕಾಲ ಕಳೀತಾ ಇದ್ವು. ಇವಾಗ ಸುಮಾರು ನಾನ್ನೂರು ಐನೂರು ವರ್ಷಗಳಿಂದ ಇದು ಗೋಕುಂಟೆ ಆಗಿದ್ದಿದ್ದು. ಇವಾಗ ಜಸ್ಟ್ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಹಿಂದೆ ಇದನ್ನ ಮುಚ್ಚ ಮುಚ್ಚಿಬಿಟ್ಟು ಅವ್ರ ಶೋಧನೆ ಮಾಡ್ಕೊತಾ ಇದ್ದಾರೆ.
ಇತ್ತು. ಇದನ್ನು ಅದನ್ನು ಮುಚ್ಚಿದ್ದು ನಮ್ಗೇನು ತೊಂದರೆ ಇಲ್ಲ. ಇವಾಗ ಅದನ್ನು ಒಂದು ಕ್ರೀಡಾಂಗಣ ಆಗಲಿ ಮತ್ತೆ ಏನಾದರೂ ಒಂದು ಪಾರ್ಕ್ ಆಗಲಿ ಮಾಡಿಕೊಟ್ಟು ಅದಕ್ಕೊಂದು ಚೆಕ್ ಬಂದಿ ಹಾಕ್ಕೊಟ್ರೆ ಪಂಚಾಯತಿ ಕಡೆಯಿಂದ ನಮಗೆ ನ್ಯಾಯ ಮಾಡಬೇಕು.
ಅನುಕೂಲ ಆಗತ್ತೆ.
ಇಲ್ಲಾಂದ್ರೆ ನಾವು ಇದಕ್ಕೆ ತೀವ್ರ ಹೋರಾಟ ಮಾಡೋಕ್ಕೆ ತಯಾರಿದ್ದೀವಿ ಅಂತ ಹೇಳ್ತೀವಿ.
ಮುಂಚೆ ಅವರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು.
ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ ಆದಂಥ ಉಪಾಧ್ಯಕ್ಷರಾದಂಥ ಯಲ್ಲಪ್ಪ ಅವರು ಮುಚ್ಚಿದ್ರು. ಅದು ನರೇಗಾ ಯೋಜನೆಯಲ್ಲೂ ಗೊತ್ತಿಲ್ಲ, ಯಾವ ಥರ ಪಂಚಾಯತಿ ಒಂದು ಇದರಿಂದ ಮುಚ್ಚಿದಾರೆ ಅಂತಲೂ ಗೊತ್ತಿಲ್ಲ. ಬಟ್ ಇವಾಗ ಮುಚ್ಚಿದ್ದೇನೋ ಜನರಿಗೆ ಒಳ್ಳೇದಾಗಿ ಆಗಿದ್ರು ಪರವಾಗಿಲ್ಲ, ನಮಗೆ ಅದನ್ನು ಅವರು ಹೆಸರಿಗೆ ಮಾಡ್ಕೊಳ್ಳ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಗಿದೆ.
ಅವರೇ ಶ್ರೀಮತಿ ಹೆಸರಿಗೆ ಅದನ್ನ.
ನಮ್ಗೆ ಅದು ಬೇಡ. ನಮ್ಗೆ ಏನಂದರೆ ಇದಕ್ಕೆ ಒಂದು ಚೆಕ್ ಬಂದಿ ಮಾಡಿಕೊಟ್ಟು ಒಂದು ಪಾರ್ಕ್ ಆಗಲಿ ಒಂದು ಕ್ರೀಡಾಂಗಣ ಆಗಲಿ ಮಾಡಿಕೊಡ್ಬೇಕಂತ ಮನವಿ ಮಾಡ್ಕೊತೀವಿ ಪಂಚಾಯತಿ.
ಇದು ಸುಮಾರು ವರ್ಷಗಳಿಂದ ಗೋಕುಂಟೆ ಅಂತ ಒಂದು ಕುಂಟೆ ಇತ್ತು ಇಲ್ಲಿ. ಕಾಡಿಂದ ಬರೋ ನೀರು ಇಲ್ಲಿ ಬಂದು ಈ ಈ ಕುಂಟೆಯಲ್ಲಿ ತುಂಬಿ ಆಮೇಲೆ ಕೆರೆಗೆ ಹೋಗುತ್ತೆ, ಕಮಸಂದ್ರ ಕೆರೆ ಅದು ಹೋಗ್ತಾ ಇದೆ. ಆಮೇಲೆ ಏನಾಯಿತು, ಆ ಆ ಕಡೆ ಈ ಕಡೆ ಎಲ್ಲ ಒತ್ತುವರಿ ಬಂದಾಗ ಅದು ಕುಂಟೆ ಒಳಗಡೆ ನೀರು ಬರೋಕ್ಕೆ ಚಾನ್ಸ್ ಇರಲ್ಲ. ಆವಾಗ ಎಲ್ಲ ಹಸು ಮೇಕೆ ಕುರಿ ಎರಡು ಊರವ್ರದ್ದು ಬಂದು ಇಲ್ಲಿ ಕುಡಿತಾ ಇತ್ತು, ಎಮ್ಮೆಗಳು ತೊಳಿತಾ ಇದ್ರು, ಎಲ್ಲ ಮಾಡ್ತಾ ಇದ್ರು. ಯಾವಾಗ ನೀರು ಇಲ್ಲಿ ಅನುಕೂಲ ಆಗ್ತಾ ಇರ್ಲಿಲ್ವೋ ಅವ್ರು ಇವರು ಗಲೀಜಾಗ್ತಾ ಇದ್ರು. ಅವಾಗ ಏನು ಮಾಡಿದ್ರು ಅಂದ್ರೆ ಊರವರೆಲ್ಲ ಇದು ತೊಂದರೆ ಆಗ್ತಾ ಇದೆ, ಅದು ಇದು ತುಂಬಿಕೊಂಡ್ರೆ ಏನಾದ್ರೂ ಆದ್ರೆ ಈಗ ವೈರಲ್ ಫೀವರ್ ಅದು ಇದು ಬರುತ್ತೆ, ತೊಂದರೆ ಆಗುತ್ತೆ, ಇದನ್ನು ಮುಚ್ಚಾಕೋಣ ಅಂತೇಳಿ ನಾವು ಅದನ್ನು ಪ್ರೆಸರ್ ಮಾಡಿದ್ ನಿಜಾನೇ. ಅದನ್ನು ಪ್ರೆಸರ್ ಮಾಡಿದಾಗ ಏನು ಮಾಡ್ತಾರೆ, ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ ಮುಚ್ತಾರೆ. ಅದು ನ್ಯಾಯೋಗದಲ್ಲಿ ಮಾಡ್ತಾರೋ ಇಲ್ಲಾಂದ್ರೆ ಎನರ್ಜಿಯಲ್ಲಿ ಮಾಡ್ತಾರೋ ಗೊತ್ತಿಲ್ಲ, ಇಲ್ಲ ಅವ್ರ ಓನ್ ದುಡ್ಡಲ್ಲಿ ಮಾಡ್ತಾರೋ ನಮ್ಗೆ ಗೊತ್ತಾಗಲ್ಲ. ಅದು ಮಾಡಿದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವೇ ದಿವಸಕ್ಕೆ ನಮ್ಗೊಂದು ಮಾಹಿತಿ ಬರುತ್ತೆ. ಏನು ಬರುತ್ತೆ ಅಂತ ಹೇಳಿದ್ರೆ, ಇದು ನೋಡಿ ನೂರ ನೂರ ಹದಿನಾಲ್ಕು ನೂರ ಹದಿನಾಲ್ಕು ಸಬ್ ಒಂದು ನಾಗಮ್ಮ ಪೈಪಪ್ ಎಲ್ಲಪ್ಪ ಅಂತ ಬರುತ್ತೆ.
ನೂರ ಹದಿನಾಲ್ಕು ಸಬ್ ಒಂದು ಎಲ್ಲ
ಅದರಲ್ಲಿ ನಲ್ವತ್ತಿಗೆ ಮೂವತ್ತೈದು ಅಡಿ ಅಂತೇಳಿ ಒಂದು ಸೈಟ್ ಮಾಡ್ತಾರೆ. ಇನ್ನೊಂದು ಸೈಟ್ ಬಂದ್ಬಿಟ್ಟು ನೂರ ನಲ್ವತ್ತು ನೂರ ನೂರ ಹದಿನಾಲ್ಕು ಸಬ್ ಎರಡು ಅಂತೇಳಿ ನಾಗಮ್ಮ ಹೆಸರಿಗೆ ಮತ್ತೆ ನಲ್ವತ್ತೈದು ಸಬ್ ನಲ್ವತ್ತೈದಿಗೆ ಮತ್ತೆ ನಲ್ವತ್ತಿಗೆ ಅಂತ ಮಾಡ್ತಾರೆ.
ನೂರ ನಲವತ್ತು ಹದಿನಾಲ್ಕು ಸಬ್ ಎರಡು.
ಅವಾಗ ನಾವೇನು ಹೇಳ್ತೀವಿ, ನಾವೇನು ಕೇಳಿರ್ತೀವಿ ಅಂದ್ರೆ ಏನೋ ಒಂದು ನಾಲ್ಕು ಜನಕ್ಕೆ ಅನುಕೂಲ ಆಗೋ ಥರ ಮಾಡಂಗಿದ್ರೆ ಮುಚ್ಚಾಕಿ ಮುಚ್ಚಾಕ್ಬಿಟ್ಟು ನೀರು ಹೋಗೋ ಥರ ಏನಾದರೂ ವ್ಯವಸ್ಥೆ ಮಾಡಿಬಿಟ್ಟು ಇಲ್ಲಿರೋ ಹುಡುಗರಿಗೆ ಆಡ್ಕೊಳ್ಳೋಕೋ ಇಲ್ಲಾಂದ್ರೆ ಪ್ಲೇ ಗ್ರೌಂಡ್ ಥರ ಯಾವುದಾದ್ರೂ ಒಂದು ಮಾಡಿ ಅಂತ ಕೇಳಿರ್ತೀವಿ. ಕೇಳಿದಾಗ ಅವರು ಮ್ಯಾನ್ಯುವಲ್ ಮಾಡಿರ್ತಾರೆ. ಈ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಗಟ್ಕಾಮ್ನಲ್ಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಮ್ಯಾನ್ಯುವಲ್ ಮಾಡ್ತಾರೆ. ಇದ್ರ ಬಗ್ಗೆ ಏನಾದರೂ ಈ ಪಿ ಡಿ ಒ ಆಗಲಿ ನಮಗೆ ಈ ಗ್ರಾಮ ಪಂಚಾಯತಿಯಲ್ಲಿ ಪಿ ಡಿ ಒ ಏನಾದರೂ ನಮಗೆ ಸ್ಪಂದನೆ ಕೊಡಲಿಲ್ಲ ಅಂತ ಹೇಳಿದ್ರೆ, ಕೊಟ್ಟು ಹದಿನೈದು ಇಪ್ಪತ್ತು ದಿವಸ ಆಗಿದೆ ಅರ್ಜಿ, ಇದುವರೆಗೂ ಬಂದು ಒಂದು ಸ್ಪಾಟ್ ಮಾಜರ್ ಮಾಡಿಲ್ಲ, ಒಂದು ಮಾಹಿತಿ ಕೊಟ್ಟಿಲ್ಲ, ನಮಗೆ ರೆಸ್ಪಾನ್ಸ್ ಇಲ್ಲ. ಇ ಒ ಹತ್ರ ಹೋಗಿದ್ದೀವಿ, ಮತ್ತೆ ಪಂಚಾಯತ್ ಹತ್ರ ಹೋಗಿದ್ದೀವಿ, ಯಾವುದಕ್ಕೂ ನಾವು ಮಾಹಿತಿ ಕೊಟ್ಟಿಲ್ಲ. ಇದ್ರ ಬಗ್ಗೆ ಏನಾದರೂ ಅವ್ರೇನಾದ್ರೂ ನಮ್ಗೆ ಬಂದು ಈಗ ಕೂಡಲೇ ಬಂದು ಇದನ್ನು ತನಿಖೆ ಮಾಡಿ ಎಲ್ಲಿಗೆ ಎಲ್ಲಿ ಬರ್ಬೇಕಂತೇಳಿ ಅದನ್ನೊಂದು ಮಾರ್ಕಿಂಗ್ ಹಾಕಿ ಒಂದು ಕಲ್ಲು ಹಾಕಿ ನಮಗೇನಾದ್ರು ಪ್ಲೇ ಗ್ರೌಂಡ್ ಮಾಡಿದ್ರೆ ಮಾಡ್ದಂಗೆ, ಇಲ್ಲಾಂದರೆ ಊರವರೆಲ್ಲ ಸೇರಿ ಉಗ್ರವಾದ ಹೋರಾಟವನ್ನು ನಾವು ಪಂಚಾಯತಿ ಮುಂದ್ಗಡೆ ಮಾಡ್ತೀವಿ.